ಕಲಾ ಸಾಮ್ರಾಟ್ ಚೇತನ್ ಕಲಾಕರ್ ಅವರ ಜನ್ಮದಿನೋತ್ಸವ. ವೀರಗಾಸೆ ಕಲೆಯ ನಂದಾದೀಪ ಕಲಾ ಸಾಮ್ರಾಟ್ ಚೇತನ್ ಕಲಾಕಾರ್ ಅವರಿಗೆ ಇಂದು 29ನೇ ಹುಟ್ಟುಹಬ್ಬದ ಸಂಭ್ರಮ. ನಮಸ್ಕಾರ, ಇಂದಿನ ವಿಶೇಷ ಸುದ್ದಿಗೆ ಸ್ವಾಗತ. ನಾಡಿನ ಕಲೆ ಮತ್ತು ಸಂಸ್ಕೃತಿಯನ್ನು ಉಸಿರಾಗಿಸಿಕೊಂಡಿರುವ ವೀರಗಾಸೆ ಲೋಕದ ನಾಟ್ಯ ಮಯೂರಿ ಎಂದೇ ಖ್ಯಾತರಾದ ಶ್ರೀ ಚೇತನ್ ಕಲಾಕಾರ್ ಅವರು ಇಂದು ತಮ್ಮ 29ನೇ ವಸಂತಕ್ಕೆ ಕಾಲಿರಿಸಿದ್ದಾರೆ. ಭದ್ರಕಾಳಿಯ ರಮಣ ಶ್ರೀ ಚೌಡೇಶ್ವರಿಯ ಸ್ವರೂಪವಾಗಿ ಕಲಾ ಪ್ರೇಮಿಗಳ ಮನಗೆದ್ದಿರುವ ಇವರಿಗೆ ಅಭಿಮಾನಿಗಳ ಬಳಗದಿಂದ ಶುಭಾಶಯಗಳ ಮಹಾಪೂರವೇ ಹರಿದು ಬರುತ್ತಿದೆ. ಕಲಾ ಪ್ರೇಮ ವೀರಗಾಸೆ ಕಲೆಯಲ್ಲಿ ವಿಶಿಷ್ಟ ಛಾಪು ಮೂಡಿಸಿರುವ ಚೇತನ್ ಅಪ್ಪಟ ಕಲಾ ಆರಾಧಕರು. ಬಣ್ಣದ ಬದುಕು ಅಭಿಮಾನಿಗಳ ಪಾಲಿಗೆ ಆರಾಧ್ಯ. ನಟನಾಗಿ ಕಲಾ ಸಾಮ್ರಾಟ್ ಎಂಬ ಬಿರುದಿಗೆ ಪಾತ್ರರಾದವರು. ಸಂಭ್ರಮದ ವಾತಾವರಣ ಮುಳ್ಕಟ್ಟೆ ಗ್ರಾಮ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಚೇತನ್ ಅವರ ಜನ್ಮದಿನವನ್ನು ಅಭಿಮಾನಿಗಳು ಹಬ್ಬದಂತೆ ಆಚರಿಸುತ್ತಿದ್ದಾರೆ. ಶುಭಾಶಯಗಳ ಸುರಿಮಳೆ. ಈ ಸುಸಂದರ್ಭದಲ್ಲಿ ಶ್ರೀ ಮುಳ್ಕಟ್ಟಮ್ಮ ದೇವಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀಯುತ ಶ್ರೀ ಪ್ರಮೋದ್ ಪೂಜಾರ್ ಅವರು ಹಾಗೂ ಜಗನ್ಮಾತೆ ಕಲಾ ತಂಡದ ಸರ್ವ ಸದಸ್ಯರುಗಳು ಚೇತನ್ ಅವರಿಗೆ ಆತ್ಮೀಯವಾಗಿ ಜನ್ಮದಿನದ ಶುಭಾಶಯಗಳು ಕೋರಿದ್ದಾರೆ. ಮುಳ್ಕಟ್ಟೆ ಗ್ರಾಮದ ಸಮಸ್ತ ಕಲಾ ಅಭಿಮಾನಿಗಳು ತಮ್ಮ ಪ್ರೀತಿಯ ನಟನೆಗೆ ಆಯುಷ್ಯು, ಆರೋಗ್ಯ ಮತ್ತು ಇನ್ನಷ್ಟು ಯಶಸ್ಸು ಸಿಗಲಿ ಎಂದು ತಾಯಿ ಮುಳ್ಕಟ್ಟಮ್ಮ ದೇವಿಯಲ್ಲಿ ಪ್ರಾರ್ಥಿಸಿದ್ದಾರೆ. ಕನ್ನಡ ನೆಲದ ಈ ಯುವ ಪ್ರತಿಭೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ, ಅವರ ಕಲಾ ಸೇವೆ ನಿರಂತರವಾಗಿರಲಿ ಎಂಬುದು ನಮ್ಮ ಆಶಯ. ವರದಿ ರಾಜೇಶ್ ವಿಆರ್, VR news, ಪ್ರಧಾನ ಸಂಪಾದಕರು, ಮಂಡ್ಯ ಜಿಲ್ಲೆ.